ಶುಭ ಶ್ರಾವಣ ಮಾಸ. ಈ ಪವಿತ್ರ ಮಾಸದ ಮೊದಲ ಶುಕ್ರವಾರ ಇಡೀ ಭಾರತವಾಸಿ ಹೆಂಗಸರು ಶ್ರದ್ಧೆ ಭಕ್ತಿಯಿಂದ ಆಚರಿಸುವ ಒಂದು ಮಹತ್ತರ ಪೂಜೆ Varamahalaxmi Pooje. ಪೌರಾಣಿಕ ಕಾಲದಲ್ಲಿ ಮಾಗಧ ದೇಶದಲ್ಲಿ ಚಾರುಮತಿ ಎಂಬ ಧರ್ಮಪತ್ನಿ ವಾಸವಿದ್ದಳು. ಅವಳು ಶುದ್ಧ ಹೃದಯವಳಾಗಿದ್ದು ತನ್ನ ಪತಿ, ಕುಟುಂಬ ಮತ್ತು ದೇವರ ಸೇವೆಯಲ್ಲಿ ಸದಾ ತೊಡಗಿಸಿಕೊಂಡಿದ್ದಳು. ಒಂದು ರಾತ್ರಿ ಅವಳ ನಿದ್ರೆಯಲ್ಲೇ ಲಕ್ಷ್ಮೀದೇವಿಯ ದಿವ್ಯ ದರ್ಶನವಾಯಿತು. ಓ ಚಾರುಮತಿ, ನಿನ್ನ ನಿಷ್ಠೆ ಭಕ್ತಿ ನನ್ನನ್ನು ಆನಂದಕ್ಕೆ ಒಳಪಡಿಸಿದೆ. ಶ್ರಾವಣ ಮಾಸದ ಮೊದಲ ಶುಕ್ರವಾರ ನನ್ನನ್ನು ತಂಬಿಟ್ಟಿನಲ್ಲಿ ಪೂಜಿಸು. ನಾನು ಅಷ್ಟಲಕ್ಷ್ಮಿಯಾಗಿ ನಿನಗೆ ಕೃಪೆ ಮಾಡುತ್ತೇನೆ. ಚಾರುಮತಿ ದೇವಿಯ ಆದೇಶದಂತೆ ಶ್ರದ್ಧೆಯಿಂದ ಪೂಜೆಗೆ ಸಿದ್ಧರಾದಳು. ಅವಳು ತಂಬಿಟ್ಟು ತಯಾರಿಸಿ ಕುಂಭವನ್ನು ಹಳದಿ ಧಾರೆಯ ಹೋಲಾಗಿ ಅಲಂಕರಿಸಿ ನವರತ್ನ ಧಾನ್ಯಗಳಿಂದ ದೇವಿಯ ಸ್ಥಾನ ಮಾಡಿದಳು. ಅವಳನ್ನು ನೋಡಿ ಪಟ್ಟಣದ ಎಲ್ಲಾ ಹೆಂಗಸರು ಕೂಡ ಸೇರಿಕೊಂಡರು. ಸಂಭ್ರಮದಿಂದ ಮಂಗಳಗೀತೆಗಳ ಮಧ್ಯೆ ಪೂಜೆಯನ್ನು ಮಾಡಲಾಯಿತು.
ನೀವು ನನ್ನನ್ನು ಭಕ್ತಿಯಿಂದ ಪೂಜಿಸಿದರೆ ನಿಮ್ಮ ಮನೆಗೆ ಸದಾ ಧನ, ಧಾನ್ಯ, ಆಯುಷ್ಯ, ಸಂತಾನ, ಶಾಂತಿ ಇರುತ್ತದೆ. ನಿಮ್ಮ ವಂಶವು ಸದಾ ಶ್ರೇಷ್ಠವಾಗಿರುತ್ತದೆ. ಇಂದಿಗೂ ಸಹ ಸಾವಿರಾರು ಹೆಂಗಸರು ವರಮಹಾಲಕ್ಷ್ಮಿಯ ಪೂಜೆಯನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದಾರೆ. ಪತಿವ್ರತೆಗಳ ತಾಳ್ಮೆ, ಶ್ರದ್ಧೆ, ಪೂಜೆ ಎಲ್ಲವೂ ದೇವಿಯ ಕೃಪೆಗೆ ಸೇತುವೆಯಾಗಿದೆ. ಇಂದು ನಾವು ಕೂಡ ಈ ಪವಿತ್ರ ದಿನವನ್ನು ಶ್ರದ್ಧೆಯಿಂದ ಆಚರಿಸೋಣ. ಮಹಾಲಕ್ಷ್ಮಿಯ ಕೃಪೆಯಿಂದ ನಮ್ಮ ಮನೆ ಸಮೃದ್ಧವಾಗಲಿ, ಸಂತೋಷದಿಂದ ತುಂಬಿರಲಿ. ಶುಭ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.